ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸೊ ಇದು ನಿಮ್ಮ ನೆಚ್ಚಿನ ಕಿಶನ್ ಮಾರ್ಕೆಟಿಂಗಿಂದ. ಸೊ ಏನಪ್ಪ ವಿಷಯ ಅಂತಂದರೆ, ಕಿಶನ್ ಮಾರ್ಕೆಟಿಂಗ್ 2009-10ರಿಂದ ನಮ್ಮ ಮಂಡ್ಯ ಡಿಸ್ಟಿಕ್ ಮದ್ದೂರು ಟೌನಲ್ಲಿ ನೆಲೆಗೊಂಡಿದೆ. ಸೊ ನಿಮಗೆ ಒಂದು ನಮ್ಮ ಹತ್ರ ಎಲ್ಲ ಪ್ರಾಡಕ್ಟ್ ಲೈಕ್ ಸೋಲಾರು, ಗೀಸರ್ಸು, ಚಿಮ್ನಿ, ವಾಟರ್ ಪ್ಯೂರಿಫೈಯರ್ ಅಂತ ಎಕ್ಸ್ಕ್ಲೂಸಿವ್ ವಾಟರ್ ಪ್ಯೂರಿಫೈಯರ್ ಸೋಲಾರ್ ಅಂತೂ ಒಂದು ಒಳ್ಳೆ ಪ್ರೈಸ್ ಅಂತ ಹೇಳ್ಬೋದು. ನಿಮಗೆ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಸೊ ಬೇರೆ ಎಲ್ಲೇ ವಿಚಾರಿಸಿದ್ರು ಕೂಡ ಅತಿ ಕಡಿಮೆ ರೇಟ್ ಇರುತ್ತೆ ಮತ್ತು ಒಳ್ಳೆ ಕ್ವಾಲಿಟಿ ಇರುತ್ತೆ ಮತ್ತು ಲಾಂಗ್ ಡ್ಯೂರಬಿಲಿಟಿ ಮತ್ತು ಲಾಂಗ್ ಸರ್ವಿಸ್ ಬ್ಯಾಕಪ್ ಇರುತ್ತೆ. ಸೊ ನಾವು 2009-10ನಿಂದನೂ ಕೂಡ ಅದು ಮೋರ್ ದೆನ್ 20,000 ಕಸ್ಟಮರ್ಸ್ಗೆ ಒಂದು ಒಳ್ಳೆ ಪ್ರಾಡಕ್ಟ್ನ ಅತಿ ಕಡಿಮೆ ದರದಲ್ಲಿ ಕೊಡಬೇಕು ಅನ್ನೋದು ನಮ್ಮ ಧ್ಯೇಯ ಆಗಿದೆ ಅಂತ ಹೇಳ್ಬೋದು. ಸೊ ನೀವು ಬಿಫೋರ್ ಯಾವ ನೀರು ಕುಡಿತಾ ಇದ್ರಿ ಅಂತ ಗೊತ್ತಿಲ್ಲ. ಸೊ ಇನ್ಮೇಲೆ ಒಂದು ಕಡಿಮೆ ರೇಟ್ಗೆ ಒಂದು ಒಳ್ಳೆ ಪ್ರಾಡಕ್ಟ್ನ ತೊಗೋಬೋದು. ನಾನು ನಿಮಗೆ ಒಂದು ಒಳ್ಳೆ ಆಫರಲ್ಲಿ ಒಳ್ಳೊಳ್ಳೆ ವಾಟರ್ ಪ್ಯೂರಿಫೈಯರ್ಸ್ನ ನಾನು ನಿಮಗೆ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಏನಾದರೂ ಇತ್ತು ಅಂತಂದರೆ ಇಲ್ಲಿ ಡಿಸ್ಪ್ಲೇಲಿ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ. ಸೊ ಅದು ಮಾಡಲ್ಸು ಎಲ್ಲ ಬಂದು ಕೂಡ ನಿಮ್ಗೆ.